ಇಲ್ಲೇ ಟೈಮ್ 1 ಗಂಟೆ ಆಗೈತಿ. ಇದು ಮಧ್ಯಾಹ್ನದ 1 ಗಂಟೆ ಅಲ್ರಿಪ್ಪ, ಬೆಳಗ್ಗೆ ಒಂದು ಟೈಮ್. ಇಷ್ಟೊತ್ತಿನಾಗ ಏನು ಮಾಡಾತೀನಿ ಅಂತ ನೋಡಾತೀರಾನು. ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ಇವತ್ತು ಮಾರ್ನಿಂಗ ವ್ಲಾಗ್ ಸ್ಟಾರ್ಟ್ ಮಾಡೀನಿ. ಅದು 1 ಗಂಟೆಗೆ. ಅಂದ್ರೆ 1 ಗಂಟೆಗೆ ಅಂತಂದ್ರೆ 1 ಗಂಟೆಗೆ ಎದ್ದಿಲ್ಲ, ಇಡೀ ರಾತ್ರಿ ನಿದ್ದಿನ ಮಾಡಿಲ್ಲ. ಹಂಗೆ ಯಾಕೆ ಅಂತಂದ್ರೆ ಮುಂದೆ ತಿಳಿಸ್ತೇನೆ ಬರ್ರಿ. ಕಸ ಹೊಡೆದು ಪರ್ಶಿ ಒರೆಸಿ ನಾನು ಜಳಕ ಮಾಡಿ ಫ್ರೆಶ್ ಅಪ್ ಆಗಿ ನಾವಿವತ್ತು ಒಂದು ಊರಿಗೆ ಹೋಗಾಕತ್ತೀವಿ, ನಮ್ಮ ಮನೆ ದೇವ್ರಿಗೆ. ಯಾವುದಂತ ಮುಂದೆ ಹೇಳ್ತೇನೆ, ನೀವ ನೋಡ್ರಿ ಯಾವುದು ನಮ್ಮ ಮನೆ ದೇವ್ರಂತಂದು. ಬೆಳಗ್ಗೆ 3 ಗಂಟೆನ ನಸಕ್ನಾಗ ಬಿಟ್ಟೆವು ನೋಡ್ರಿಪ್ಪ. ಕಣ್ಣಾಗ ನಿದ್ದೆ ಹಂಗೆ ತೇಲಾತಿತ್ತು. ರಾತ್ರಿ ಎಲ್ಲ ಏನಾರ ಬೆಳಗ್ಗೆ ನಾವು ಹೊರಗಡೆ ಹೋಗೋದಿತ್ತು, ಈ ಥರ ಎಲ್ಲೋ ಟೆಂಪಲ್ಗೆ ವಿಸಿಟ್ ಮಾಡಬೇಕಿತ್ತು, ಏನಾರ ಇತ್ತು, ನಿದ್ದಿನ ಹತ್ತೋಂಗಿಲ್ಲ. ಯಾಕೆ ಆಮ್ಯಾಗ ಏನಂತಂದ್ರೆ ರಾತ್ರಿನ ನಾವೆಲ್ಲ ರೆಡಿ ಮಾಡ್ಕೋಬೇಕಾಗಿತ್ತು. ನಾವು ಮನೆ ದೇವ್ರಿಗೆ ಹೋಗೋ ಮುಂದೆ ಆಲ್ಮೋಸ್ಟ್ ಮನೆಯೊಳಗೆ ಎಡೆ ಮಾಡ್ಕೊಂಡು ಹೋಗ್ತೇವೆ. ಹಾಗಾಗಿ ಅದೆಲ್ಲ ಮಾಡೋ ಮಟ್ಟ ಲೇಟ್ ಆಗ್ತಿತ್ತು. ಹಾಗಾಗಿ ನಾ ಜಲ್ದಿನೇ ಎದ್ದಿದ್ದೆ, ರಾತ್ರಿ ಒಟ್ಟು ಮಲ್ಕೊಂಡಿಲ್ಲ. ಎಡೆ ಎಲ್ಲ ಹೋಳ್ಗೆ, ಸಜ್ಜಕ ಮತ್ತು ನಮ್ಮ ಮನೆ ದೇವ್ರಿಗೆ ನಾವು ಮಾದ್ಲಿ ಮೀನು ಬೇಕು, ಅದನ್ನೆಲ್ಲ ರೆಡಿ ಮಾಡ್ಕೊಂಡು ಎಲ್ಲ ಫ್ರೆಶ್ ಅಪ್ ಆಗಿ 3 ಗಂಟೆಗೆ ಅದು ಮನೆ ಬಿಟ್ವಿ ನೋಡ್ರಿಪ್ಪ. ಅಷ್ಟ್ರಾಗ ಕಾರ್ ಅಣ್ಣ ಅವರು ಬಂದಿದ್ರು, ಅವರು ಕರೆಕ್ಟ್ ಟೈಮಿಗೆ ಬಂದು ಪಿಕಪ್ ಮಾಡಿದ್ರು. ನಮ್ಮ ಮನೆ ದೇವ್ರು ಸ್ವಲ್ಪ ದೂರ ಐತಿ, ಹಾಗಾಗಿ ಜಲ್ದಿನ ಬಿಡಾತಿದ್ವಿ. ಮುಂದೆ ಹೋಗ್ತಾ ನಾವು ಕಾರಿಗೆ ಎಣ್ಣೆ ಹಾಕಿಸ್ಕೊಂಡು, ಕಾರಿಗೆ ಮತ್ತು ಎಣ್ಣೆ ಹಾಕಿಸ್ಕೊಂಡು ಮತ್ತು ಹೋಗಾತಿದ್ವಿ. ನೋಡಿರಿ, ನಮ್ಮ ಅಣ್ಣ ಕರೆದ್ರೆ ಒಟ್ಟು ಹೊಳ್ಳಿ ನೋಡಲಿಲ್ಲ. ಅವಂಗ ಸಿಟ್ಟು ಬಂದೈತಿ, ಯಾಕಂತಂದ್ರೆ ಜಲ್ದಿ ರೆಡಿ ಆಗಲಿಲ್ಲ ಅಂತಂದು.
ಅಣ್ಣ.
ಅಲ್ಲ, ಈಗ ಇವ್ರು ಗಂಡು ಮಕ್ಕಳೆಲ್ಲ ಒಂದು ಪ್ಯಾಂಟ್ ಶರ್ಟ್ ಹಾಕ್ಕೊಂಡು ನಿಂತು ಬಿಡ್ತಾರೆ, ಮುಗಿದು ಹೋತು.
ಅಪ್ಪ.
Good morning.
Very good morning.
ನಾವಾದರೆ ಎಲ್ಲ ರೆಡಿ ಆಗ್ಬೇಕು, ಎಲ್ಲಕ್ಕೂ ಸ್ವಲ್ಪ ಟೈಮ್ ಹಿಡಿತೈತಿ. ಏನಪ್ಪ ಸ್ವಲ್ಪನೂ ಅರ್ಥಮನ ಮಾಡ್ಕೊಳ್ಳೋದಿಲ್ಲ. ಮತ್ತು ಹೋಗ್ಲಿ ಬಿಡು ಅಂತಂದು ಹೊಂಟಿದ್ವಿ ನಾವು. ನಾನು ಇದು ಫಸ್ಟ್ ಟೈಮ್ ಇಷ್ಟು ಬೆಳಗ್ಗೆ ಒಂದೆಲ್ಲೋ ಹೋಗಾಕತ್ತೇವಿ ಅಂತಂದ್ರೆ ಇದು ಫಸ್ಟ್ ಟೈಮ್ ನಾನು.
ನಿಧಾನ ಫಸ್ಟ್.
ಹಂಗೆ ನಾವು ಹೋಗ್ತಾ ಆಲ್ರೆಡಿ ಅಲ್ಲಿ ಕೊಣ್ಣೂರು ದಾಟಿ ಅದು ಬಂದಿದ್ವಿ. ಹಂಗೆ ಸ್ವಲ್ಪ ಡ್ರೈವರ್ ಅಣ್ಣ ಮತ್ತು ನಮ್ಮಣ್ಣ ಅದು ಎಲ್ಲ ಟೀ ಕುಡಿದು ಮುಂದೆ ಸಾಗಿದ್ವಿ. ಆಲ್ರೆಡಿ ಬೆಳಕಾಗ್ತಾ ಬರ್ತಾಯಿತ್ತು, ನೋಡ್ತಿರ್ಬೋದು ನೀವು. ನಂಗರ ಈ ವ್ಯೂ ಎಷ್ಟು ಮಸ್ತ್ ಅನ್ಸಾತಿತ್ತಂದ್ರೆ ನಾನು ನೋಡೇ ಇಲ್ಲ ಈ ಥರ ವ್ಯೂವ್. ಅಷ್ಟು ನನ್ಗೆ ಭಾಳ ಅಂದ್ರೆ ಭಾಳ ಲೈಕ್ ಆ ಕಡೆ ಕಣ್ಣು ಹಾಕಿದಿತ್ತಾಗ ಸರ್ಸಾಕು ಮನ್ಸಾಗತ್ತಿಲ್ಲ, ಅಷ್ಟು ನೇಚರ್ ಮಸ್ತ್ ಕಾಣತಿತ್ತು. ಯಪ್ಪ, ಡೈಲಿನೂ ನೋಡ್ಬೇಕು ಅನಿಸ್ತೈತೆ, ಆದರೆ ಡೈಲಿ ಅಷ್ಟು ಜಲ್ದಿ ಏಳೋಕ್ಕಾಗೋದಿಲ್ಲ, ನಾ ಏಳೋದು ಇಲ್ಲ. <laughs> ನೋಡ್ರಿ ಎಷ್ಟು ಮಸ್ತ್ ಕಾಣತೈತಿ. ಅಷ್ಟು ನಾವು ಸ್ವಲ್ಪ ಬರೋತ್ಲಾಗ ಸ್ವಲ್ಪ ಊರ ನಿಯರ್ ಬೈ ಇದ್ವಿ ನಾವು. ಹಂಗೆ ಯಾವುದೋ ಒಂದು ಶಿರೂರದ್ದು ಅಂತ ಯಾವುದೋ ಒಂದು ಗೇಟ್ ಬಂತು. ನಂಗೆ ಅಷ್ಟು ಯಾವ ಊರಿನ ಬಗ್ಗೆನೂ ಮಾಹಿತಿ ಗೊತ್ತಿಲ್ಲ, ಯಾಕಂದ್ರೆ ನಾನು ಎಲ್ಲೂ ಜಾಸ್ತಿ ಹೊರಗಡೆ ಅಡ್ಡಾಡೋದಿಲ್ಲ. ಆಮ್ಯಾಗ ಈ ಥರ ಕಾರ್ ಜರ್ನಿ ಅಷ್ಟು ನನಗೆ ಇಷ್ಟ ಆಗೋದಿಲ್ಲ. ಭಾಳ ತನ ಎಲ್ಲ ಕುಂತು ಹೋಗ್ಬೇಕು, ಕಾಲು ನೋಯ್ತೈತಿ, ಹಂಗೆ ಇಷ್ಟ ಆಗೋದಿಲ್ಲ. ನಾನು ನಮ್ಮ ಪಪ್ಪ ಸುಮ್ಮನೆ ಹೋಗಾಕತ್ತಿದ್ವಿ. ಆಲ್ರೆಡಿ ಕಣ್ಣು ನಿದ್ದೆ ತೇಲಾತಿದ್ದು. ಆಲ್ಮೋಸ್ಟ್ ನಮ್ಮ ಊರಿಗೆ ನಾವು ರೀಚ್ ಆಗತ್ತಿದ್ವಿ, ಇನ್ನೂ ಸ್ವಲ್ಪ ಅಷ್ಟು ದೂರ ಇತ್ತು. ಹೋಗ್ತಾ ಹೋಗ್ತಾ ಬೇಜಾರು ಇತ್ತು, ಹಾಡು ಕೇಳ್ಕೊತ ಅದು ಹೋಗತ್ತಿದ್ವಿ. ಅಂದರೂ ದೂರ ಟ್ರಾವೆಲ್ ಅನ್ಸಾಕತ್ತಿತ್ತು. ಆದರೂ ಏನಂತಂದ್ರೆ ಫಸ್ಟ್ ಟೈಮ್ ಅಲ್ಲ, ಹಾಗಾಗಿ ನಮ್ಗೆ ಹಂಗೆ ಅನ್ನಿಸ್ತಿರ್ಬೋದೇನೋ. ನಮ್ಮ ಪಪ್ಪ ನಮ್ಮ ಅಣ್ಣ ಅವರು ಎಲ್ಲ ಹೋಗ್ತಾರೆ, ಬಟ್ ನಾನು ಹೋಗಲ್ಲ, ಇದು ಫಸ್ಟ್ ಟೈಮ್. ಆಮ್ಯಾಗ ಇನ್ನೊಂದು ಏನಂದ್ರೆ ನಾನು ಮನೆ ದೇವ್ರಿಗೆ ಹೋಗಾತಿದ್ದು ಇದು ಎರಡನೇ ಟೈಮ್. ಮೊದ್ಲು ಯಾವಾಗ ಹೋಗಿದ್ದೆ ಅಂತಂದ್ರೆ ನಾನು ಅದು 5 to 6 years ಇದ್ದಾಗ ಹೋಗಿದ್ದು ನೆನಪು. ಅದು ಜಾತ್ರೆ ಒಳಗೆ ನಮ್ಮ ಪಪ್ಪ ಅವ್ರ ಹೆಗಲ ಮ್ಯಾಗ ಕುಂದರ್ಸ್ಕೊಂಡಿದ್ದು ಅಷ್ಟೇ ನೆನಪೈತಿ, ಅದು ಬಿಟ್ಟರೆ ಏನು ನೆನಪಿಲ್ಲ. ನಮ್ಮ ಪಪ್ಪ ಊರು ಬಂತಂತ ಕೈ ಮುಗಿಯತ್ತಾರ ನೋಡ್ರಿ. ಆಲ್ರೆಡಿ ನಾವು ನಮ್ಮ ಮನೆ ದೇವ್ರಿಗೆ ರೀಚ್ ಆದ್ವಿ. ಇದು ಯಾವ್ದು ಅಂತಂದ್ರೆ ಕೋಡೆಕಲ್ ಬಸವನ ಅಂತ ನಮ್ಮ ಮನೆ ದೇವ್ರು. ಇದು ಬಾಗಲಕೋಟೆ ಸೈಡ್ ಬರ್ತೈತಿ ಕೋಡೆಕಲ್ ಅಂತಂದು. ನೋಡ್ರಿ ಈ ರೀತಿ ಐತಿ ನಮ್ಮ ಮನೆ ದೇವ್ರು. ನಮ್ಮ ಇವರು ಬಸವಣ್ಣ ಅವರು. ನೀವು ನೋಡ್ತಿರ್ಬೋದು ನಮ್ಮ ಮನೆ ದೇವ್ರು ಸ್ವಲ್ಪ ಡಿಫ್ರೆಂಟ್ ಐತಿ. ಅಂದ್ರೆ ಒಂದು ಕಾಲಾಗ ಪಾದಕಿ ಐತಿ, ಇನ್ನೊಂದು ಟೈಪ್ ಇನ್ನೊಂದು ಕಾಲಿಗೆ ಶೂಸ್ ಟೈಪ್ ಏನೋ ಐತಿ. ಅದ್ರ ಹಿಂದೆ ಏನೋ ಒಂದು ಸ್ಟೋರಿ ಐತಿ. ನಿಮಗೆ ಬೇಕಾದ್ರೆ ನೆಕ್ಸ್ಟ್ ವೀಡಿಯೋದಾಗ ನಾ ಮಾಡಿ ಹಾಕ್ತೀನಿ. ನಾವು ಸ್ವಲ್ಪ ಹೊತ್ತು ಅಲ್ಲಿ ಹೋಗಿ ಕುಂತು ನಮಸ್ಕಾರ ಮಾಡಿ
ಬಿಡ್ತಾರೇನಿಲ್ಲ ಡೌಟ, ಅಲ್ಲೊಂದು ದೂರ ನಡಿಬೇಕಾಗ್ತದೆ.
ಸ್ವಲ್ಪ ದೇವರಿಗೆಲ್ಲ ಚಂದಗೆ ಬೇಡ್ಕೊಂಡು ನೆಕ್ಸ್ಟ್ ನಮ್ದು ಇನ್ನೊಂದು ಮನೆ ದೇವ್ರು ಹೆಣ್ಣು ದೇವ್ರು ಐತಿ, ನಾವು ಅಲ್ಲಿಗೂ ಹೋಗಬೇಕಾಗಿತ್ತು.
ಹಾ, ಹೋಗೇ ಬಿಡುದು.
ಹಾಗಾಗಿ ಲೇಟ್ ಮಾಡೋದು ಬೇಡ ಅಂತಂದು ನಾವು ಭಾಳ ತನಕ ಇರಲಿಲ್ಲ ಇಲ್ಲೇ. ಹಂಗೆ ಸ್ವಲ್ಪ ಎಲ್ಲ ನಾನು ವೀಡಿಯೋ ಮಾಡ್ಕೊಂಡು ರಿಟರ್ನ್ ಹೋದ್ವಿ. ನೋಡಿರಿ ಇಲ್ಲಿ ಸುತ್ತಮುತ್ತ ಈ ಥರ ಐತೆ ಅಲ್ಲಿ ಪ್ಲೇಸ್.
ಅವು ಆಮೇಲೆ ಹಾಕೊಳ್ಳೋಂತ ಬಿಡ್ರಿ, ಬಿಡ್ರಿ ಅಲ್ಲೇ ತಳಗ್ ಬಿಡ್ರಿ, ಹಾಕೊಳ್ಳೋರಂತ ಆಮೇಲೆ.
ಅವ ಅಜ್ಜಿ ಒಂದ್ 2 ರೂಪಾಯಿ ಕೊಡು.
ನಿಮ್ಗೆ ಯಾರಾರ ಈ ಪ್ಲೇಸ್ ಈ ದೇವ್ರು ಗೊತ್ತಿತ್ತಂದ್ರೆ ಕಮೆಂಟ್ ಮಾಡಿರಿ. ಮತ್ತು ನಾವು ಇಲ್ಲಿಂದ ಬಿಟ್ಟು ನೆಕ್ಸ್ಟ್ ನಮ್ಮ ಮನೆ ಹೆಣ್ಣು ದೇವ್ರಿಗೆ ಹೋಗಾತಿದ್ವಿ.
ನನಗ ನಿನ್ನೆ ಸಂಜೆಗ ಭಾಳ ನಿದ್ದೆ ತಗೊಂಡಿತ್ತು.
ಹ್ಮ್.
ಬಂದ ಅಣ್ಣ ಅಣ್ಣ ಅಂತ ಹೇಳಿ ಎಬ್ಸಿದ್ರಿ.
ಹಂಗೆ ನಾನು ಗಾಡಿ ಒಳಗೆ ಒಂದು ಎರಡು ವೀಡಿಯೋ ಅದು ಮಾಡಿಕೊಂಡೆ.
ಕಾಲೇಜ್ ಲೈಫ್ನಾಗ
ನಾ ಈ ಥರ ವಿಂಡೋಸಿಗೆ ಅದು ಕುಂತಾಗ ಸುಮ್ಮನೆ ಏನಾರ ಏನಾರ ವಿಚಾರ ಬರ್ತೈತಿ, ಏನೋ ಒಟ್ಟು ಗುಡ್ ಫೀಲ್ ಅನ್ನಿಸ್ತದ.
ತಂಗಿ
ಆ ಕಡೆ ಮಾಡು.
ನಾವು ಅಲ್ಲಿ ಹೋಗ್ಬೇಕಾತಂದ್ರೆ ಅಲ್ಲೆಲ್ಲ ಇದು ನದಿ ಎಲ್ಲ ಬಂದು ಇತ್ತು, ಅದು ಮಸ್ತ್ ವ್ಯೂ ಕಾಣತಿತ್ತು.
ಎಲ್ಲಿ ಇದು? ಹಾ, ಅದಕ್ಕೆ ಹೇಳತ್ತೇನೆ ನಿಂಗೆ.
ಬಟ್ ಇಳಿದು ಅಲ್ಲಿ ಒಂದೆರಡು ಫೋಟೋ ತೊಗೋಬೇಕು ಅಂದ್ಕೊಂಡಿದ್ವಿ. ಬಟ್ ಇನ್ನು ಇಲ್ಲಿ ನಾವು
ಕೆನಲ್ ಐತಿಲ್ಲ,
ಹಾ, ಐತಿ.
ಫೋಟೋ ತೊಗೊಂಡು ವೀಡಿಯೋ ಮಾಡ್ಕೊಂಡು ಕುಂತ್ರೆ ಮುಂದೆ ಲೇಟ್ ಆಗ್ತೈತಿ.
ಅಲ್ಲಿ ಒಳಗ ಆಫೀಸ್ ಐತಿ. ಭಯಂಕರ ಡೀಪ್ ಐತಪ್ಪ.
ಹಾಗಾಗಿ ನಾವೇನು ಜಾಸ್ತಿ ಇಲ್ಲ, ಅಷ್ಟು
ಎಷ್ಟು ಏಳೆಂಟು ಗೇಟ್ ಓಪನ್ ಮಾಡ್ಯಾರ.
ಏನು
ಅಲ್ಲೇ ಗಾಡಿ ಒಳಗೆ ಕೂತು ನೋಡಿದ್ವಿ.
ಆ ಕೆಬಿದು
ನೋಡ್ರಿ ಎಷ್ಟಕ್ಕೊಂದು ಗೇಟ್ ಅದಾವ.
ಭಯಂಕರ ಡೀಪ್ ಐತಿ.
ನಾವು ಹೋಗ್ಬೇಕಾದ್ರೆ ಒಂದು 7 ಗೇಟ್ ಏನೋ ಓಪನ್ ಮಾಡ್ದಂಗಿತ್ತು.
ಇಟ್ಟಿಟ್ಟು ಕಾಣ್ತಾರ ಮನುಷ್ಯರ ತಳಗ. ಆ ಚಕ್ರದ ಮ್ಯಾಗ ನೀರು ಬೀಳ್ತೈತಲ್ಲ, ಒಪ್ಪತ್ನಾಕತೆ.
ವಾ, ಎಷ್ಟು ಮಸ್ತ್ ಕಾಣತೈತಿ.
ಇನ್ನು ಇಷ್ಟು ಗೇಟ್ ಓಪನ್ ಮಾಡಿದರೆ
ನೀ ಇನ್ನೂ ಹೊಟ್ಟೆಗಿದೆ ನೋಡು, ಅವಾಗ ಕರ್ಕೊಂಬಂದಿದ್ದೆ.
ಹಾ, ಅಲ್ಲಿ
ಎಷ್ಟು ಮಸ್ತ್ ಕಾಣ್ಬೋದಲ್ಲ.
ಪೂಜಾ ಇತ್ತು ಇದು.
ಎಷ್ಟು ವೈಟ್ ವೈಟ್ ಎಷ್ಟು ಮಸ್ತ್ ಕಾಣತೈತಿ.
ಇದು ಇದು ಇದ್ರ ಪೂಜಾ ಇತ್ತು ಡ್ಯಾಮಿಂದ. ಅವಾಗ ಇದು
ವಾ,
ಅವಾಗವಾಗ ಇನ್ನೂ ಅವ್ರು ಬಿಡಾಕತ್ತಿದ್ರು, ಇಷ್ಟು ಬಿಟ್ಟಿದ್ದಿಲ್ಲ.
ಸ್ಕೆಚ್.
ಅವಾಗ ಸ್ವಲ್ಪ ಓಪನ್ ಮಾಡತ್ತಿದ್ರು. ಅಂದ್ರೆ ಅದ್ರ ಹಿಂದ್ಗಡೆನೂ ನೀರು ಇರ್ತಾವೆ, ಅವನ್ನ ಈ ಕಡೆ ಬಿಡಾಕ ಅವ್ರು ಗೇಟ್ ಓಪನ್ ಮಾಡ್ತಾರ ಅಂತ ಅಣ್ಣ ಹೇಳಾತಿದ್ರು.
ಎಷ್ಟು ವರ್ಷ ನೀರಾಗಿ.
ಆಮೇಲೆ ಇಲ್ಲಿ ಒಂದು ಇದು ಯಾವುದೋ ಊರು ನಂಗೆ ಗೊತ್ತಿಲ್ಲ, ಬಂದು ಅಲ್ಲಿ ಟಿಫಿನ್ ಅದು ಮಾಡಿದ್ರು. ನಾನು ಪಪ್ಪ ಮಾಡಲಿಲ್ಲ. ಆಲ್ಮೋಸ್ಟ್ ನಾವೆಲ್ಲರೂ ಹೊರಗಡೆ ಹೊಂಟ್ವಿ ಅಂದ್ರೆ ನಾನು ಟಿಫಿನು ಮಾಡೋದಿಲ್ಲ, ಎಂಥದ್ದು ಇಲ್ಲ. ಪಪ್ಪಾನೂ ಅಷ್ಟೆ, ನಾನು ಪಪ್ಪ ಒಂದೇ ಟೀಮು.
ನೋಡಿ ಕಡೆ ಎಲ್ಲ ಅದಾವ.
ಹಾಗಾಗಿ ಅವರಿಬ್ಬರು ಹೋಗಿ ಟಿಫಿನ್ ಅದು ಮಾಡ್ಕೊಂಬಂದ್ರು. ನೆಕ್ಸ್ಟ್ ಈಗ ಹೆಣ್ಣು ದೇವ್ರದ್ದು ಅಂದ್ನಲ್ಲ, ಆ ಊರಿಗೆ ಬಂದ್ವಿ. ಈ ಕಲ್ಲೆಲ್ಲ ನೋಡಾಕತ್ತಿದ್ರೆ, ಈ ಥರ ದೇವಸ್ಥಾನ ಎಲ್ಲ ನೋಡಾತಿದ್ರೆ ಗೊತ್ತಾಗ್ಬೋದು ಎಲ್ಲಿಗೆ ಬಂದ್ವಿ ಅಂತಂದು. ಅದೇ ಎಲ್ಲೂ ಇಲ್ರಿಪ್ಪ, ಇಲ್ಲಿ ಬದಾಮಿ ಬದಾಮಿ ಬನಶಂಕರಿ ನಮ್ಮ ಮನೆ ದೇವ್ರು, ಹೆಣ್ಣು ದೇವ್ರು. ಹಾಗಾಗಿ ನೆಕ್ಸ್ಟ್ ಅಲ್ಲಿಗೆ ಹೋಗಾಕತ್ತಿದ್ವಿ. ಈಗ ನಮ್ಮ ಗಂಡ ದೇವ್ರಲ್ಲಿ ಬಾಗಲಕೋಟೆಯಿಂದ ಇಲ್ಲಿ ಬದಾಮಿ ಐತಲ್ಲ, ಅದೇನು ಅಷ್ಟು ದೂರ ಅನ್ಸಂಗಿಲ್ಲ. ನಾವು ಈ ಕಡೆ ರೋಡಿಗೆಲ್ಲ ಹೋಗಾತಿದ್ವಿ. ಒಳಗಡೆಯಿಂದ ರೋಡ್ ಅಂತೂ ಹಡ್ಬಿಟ್ಟಾರ. ಮೇ ಬಿ ರೋಡ್ ವರ್ಕ್ ಎಲ್ಲ ಮಾಡಾತಿದ್ರು ಅನ್ಸುತ್ತೆ. ಅಲ್ಲೇ ಸ್ವಲ್ಪ ಟ್ರಬಲ್ ಆತು. ಆಮೇಲೆ ಬಂದು ನೋಡ್ತೀವಿ, ಗದ್ದಲ ಅಂದ್ರೆ ಗದ್ದಲ ಬನಶಂಕರಿ ಒಳಗೆ ಅಷ್ಟು ಜನ ಬಂದುಬಿಟ್ಟಾರ. ನಾವು ಅದಕ್ಕೆ ಡೈರೆಕ್ಟ್ ಎಂಟ್ರಿಗೆ ಟಿಕೆಟ್ ತೊಗೊಳ್ಳೋಣ ಅಂತ ಹೋಗಿ ನೋಡಿದ್ವಿ. ಬಟ್ ಅಲ್ಲಿ ಟಿಕೆಟ್ ಕೌಂಟ್ರ್ ಬಂದಾಗಿತ್ತು. ಏನಂತಂದ್ರೆ ಅವರೆಲ್ಲೋ ಹೋಗಿದಾರಂತ, 3 ಗಂಟೆಗೆ ಬರ್ತಾರೆ ಅಂತಂದ್ರೆ. ಇನ್ನು 3 ಗಂಟೆ ಮಟ್ಟ ಕಾಯ್ಕೊಂಡು ಕುಂತ್ರೆ ಮುಂದೆ ಮತ್ತೆ ಊರಿಗೆ ಹೋಗಬೇಕಲ್ಲ, ಹಾಗಾಗಿ ಟೈಮ್ ಆಗಂಗಿಲ್ಲ. ಆದ್ರೆ ಕ್ಯೂ ನೋಡಿದ್ರೆ ಅಷ್ಟೊಂದು ಕ್ಯೂ, ಜಗ್ಗಿ ಕ್ಯೂ ಇತ್ತು.
ಭಾಳ ದೂರ ಬರ್ತಿತ್ತು. ಹಾಗಾಗಿ ನಾವೇನು ಮಾಡಿದ್ವಿ, ಹೊರಗಡೆನ ಕಾಯಿ ಒಡೆಸ್ಕೊಂಡು ಮತ್ತು ರಿಟರ್ನ್ ನಾವು ಹೋಗೋಣ, ಮತ್ತು ಯಾವಾಗಾರ ಟೈಮ್ ಸಿಕ್ಕರೆ ಬಂದ್ರೆ ಆಯ್ತು ಅಂದ್ಕೊಂಡು ಹೊರಗಡೆನ ಅದು ಪೂಜೆ ಮಾಡ್ಕೊಂಡು ಈ ಕಡೆ ಹೊಂಡ ಸ್ವಲ್ಪ ನೋಡ್ಕೊಂಡು. ಆಲ್ಮೋಸ್ಟ್ ನೋಡಿರಿ ಹೊಂಡ ತುಂಬೈತಿ. ಇದು ಬೇಸ್ಗೆ ಕಾಲದಾಗ ಅಷ್ಟೊಂದು ನೀರಿರಲ್ಲ, ಬಟ್ ಈಗ ಜಾಸ್ತಿ ಅದಾವ. ಅದು ನೋಡಿ ಖುಷಿ ಆತು. ಹಾಗಾಗಿ ಬಂದು ಮತ್ತು ನಾವು ರಿಟರ್ನ್ ನಮ್ಮ ಊರಿಗೆ ಬರಾಕತ್ತೀವಿ ನೋಡ್ರಿಪ್ಪ.
ಮಗ ಅದನ್ನ ಪುನಃ.
ಅಂದರೂ ನೀವೇನೇ ಹೇಳ್ರಿ, ಡ್ರೈವರಿಗೆ ಒಂದು ರೆಸ್ಪೆಕ್ಟ್ ಕೊಡಬೇಕು.
30,000 ರೂಪಾಯಿಗೂ ಒಂದು
ಯಾಕಂದ್ರೆ ಜಸ್ಟ್ ನಾವು ಬೆಳಗ್ಗೆಯಿಂದ ಇಲ್ಲಿ ಮಟ್ಟ ಕಾರ್ನಾಗ ಕುತ್ಕೊಂಡಿದ್ಕೆ ಕಾಲು ಮೈಕೈ ನೋವು ಎಷ್ಟು ಆ ಕಡೆ ಈ ಕಡೆ ಹೊರಳಿ ಎಷ್ಟು ಇದು ಆಗತೈತೆ. ಬಟ್ ಡ್ರೈವರ್ಸ್ಗಳು ಎಲ್ಲ ಎಷ್ಟು ಹಗಲು ರಾತ್ರಿ ಎಲ್ಲ ದುಡಿತಾರೆ, ಈಗ ಎಷ್ಟು ತ್ರಾಸು ಆಗಬಾರ್ದು.
ಅವ್ರಿಗೆ.
ಅದೆಲ್ಲ ನೆನೆಸ್ಕೊಂಡು ಒಂಥರ ಬೇಜಾರಾತು. ಕಣ್ಣಿಗೆ ನಿದ್ದೆ ಇರಂಗಿಲ್ಲ. ಆಮ್ಯಾಗ ಇನ್ನೂ ಒಂದು ಏನಂತಂದ್ರೆ, ಇವ್ರು ಕರೆಕ್ಟ್ ಡ್ರೈವ್ ಮಾಡತ್ತಾರಂದ್ರು ಮುಂದಿನವ ಕರೆಕ್ಟ್ ಡ್ರೈವ್ ಮಾಡತ್ತಾನಂತ ಏನೂ ಗ್ಯಾರಂಟಿ ಇರಂಗಿಲ್ಲ. ಎಷ್ಟು ಸೇಫಾಗಿ ಹೋದರೂ ಅದೇ ಹೇಳಿದ್ನಲ್ಲ, ಅಪೋಸಿಟ್ ಅವರು ಕರೆಕ್ಟ್ ಇರ್ತಾರ ಇಲ್ಲ ಗೊತ್ತಿಲ್ಲ. ಒಂಥರ ಡ್ರೈವರ್ಗೂ ಜೀವ ಗ್ಯಾರಂಟಿ ಇಲ್ಲ. ಬಟ್ ಒಂದು ದೇವ್ರ ಮ್ಯಾಗ ನಂಬಿಕೆ, ನಾನು ಹಂಗೆ ದೇವ್ರ ಮ್ಯಾಗ ನಂಬಿಕೆ ಇಟ್ಟು ಹೋಗೋದು ಅಷ್ಟೆ. ಇಷ್ಟೆಲ್ಲ ಬರುವಾಗ ಕೂದಲ ಒಂದು ಗಾಳಿಗೆ ಹಾರಿ ಹಾರಿ ರಗಡ್ ಮಾಡ್ಬಿಡುತ್ತೆ. ನಾವು ಮನೆಗೆ ಬಂದು ರೀಚ್ ಆಗೋದು ಆಲ್ರೆಡಿ 5 ಗಂಟೆ ಆಗತ್ತೆ. ಇಷ್ಟಿತ್ತು ನೋಡ್ರಿಪ್ಪ ನಮ್ಮ ಟ್ರಿಪ್.